ನಮಸ್ಕಾರ. ಶ್ರೀ ಭುವನೇಶ್ವರಿ ಬಾಲಿಕಾ ಪ್ರೌಢಶಾಲೆ, ಬೇಲೂರು ರಸ್ತೆ, ಚಿಕ್ಕಮಗಳೂರು. ಇಲ್ಲಿನ 9ನೇ ತರಗತಿ ವಿದ್ಯಾರ್ಥಿಗಳಾದ ನಾವು ಲೇಖಕರು, ಚಿಂತಕರು ಹಾಗೂ ಶ್ರೇಷ್ಠ ಸಾಹಿತಿಗಳಾದ ಸಾಶಿ ಮರುಳಯ್ಯ ಅವರು ಬರೆದಿರುವ ನಾಟ್ಯಮಯೂರಿ ಎಂಬ ಕೃತಿಯಿಂದ ಆಯ್ದು ನಿಗದಿಪಡಿಸಿರುವ ಪ್ರಜಾನಿಷ್ಠೆ ಎಂಬ ಗದ್ಯಭಾಗವನ್ನು ನಮ್ಮ ಕನ್ನಡ ಭಾಷೆ ಶಿಕ್ಷಕರಾದ ಶ್ರೀಮತಿ Chethana B ಮೇಡಂರವರ ಮಾರ್ಗದರ್ಶನದಲ್ಲಿ ನಾಟಕಕ್ಕೆ ಅಳವಡಿಸಿ ಅಭಿನಯಿಸುವ ಒಂದು ಚಟುವಟಿಕೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಮೊದಲಿಗೆ ಪ್ರಜಾನಿಷ್ಠೆ ನಾಟಕಕ್ಕೆ ಪಾಲ್ಗೊಂಡಿರುವ ನನ್ನ ಸ್ನೇಹಿತೆಯರನ್ನು ಪರಿಚಯಿಸೋಣ.
ನನ್ನ ಹೆಸರು ಪುಷ್ಪ. ನಾನು ಭಾಗವಹಿಸುತ್ತಿರುವ ಪಾತ್ರ ಭಾಗವತ. ನನ್ನ ಹೆಸರು ಧನುಶ್ರೀ. ನಾನು ಭಾಗವಹಿಸುತ್ತಿರುವ ಪಾತ್ರ ಕುಲೋತುಂಗ.
ನನ್ನ ಹೆಸರು ಸನಕ. ನಾನು ಭಾಗವಹಿಸುತ್ತಿರುವ ಪಾತ್ರ ಆದ್ಯಮ.
ನನ್ನ ಹೆಸರು ನಯನ. ನಾನು ಭಾಗವಹಿಸುತ್ತಿರುವ ಪಾತ್ರ ಸಖಿ.
ನನ್ನ ಹೆಸರು ವರ್ಷಿಣಿ. ನಾನು ಭಾಗವಹಿಸುತ್ತಿರುವ ಪಾತ್ರ ಶಾಂತಲೆ.
ನನ್ನ ಹೆಸರು ಶೈಲ. ನಾನು ಭಾಗವಹಿಸುತ್ತಿರುವ ಪಾತ್ರ ವಿಷ್ಣುವರ್ಧನ.
ನನ್ನ ಹೆಸರು ಕಾವೇರಿ. ನಾನು ಭಾಗವಹಿಸುತ್ತಿರುವ ಪಾತ್ರ ಉದಯಾದಿತ್ಯ.
ನನ್ನ ಹೆಸರು ಧನ್ಯಶ್ರೀ. ನಾನು ಭಾಗವಹಿಸುತ್ತಿರುವ ಪಾತ್ರ ಮಹಾಮಂತ್ರಿ.
ನನ್ನ ಹೆಸರು ಸ್ಪಂದನ. ನಾನು ಭಾಗವಹಿಸುತ್ತಿರುವ ಪಾತ್ರ ದಂಡನಾಯಕ.
ನನ್ನ ಹೆಸರು ಅಂಕಿತ. ನಾನು ಭಾಗವಹಿಸುತ್ತಿರುವ ಪಾತ್ರ ಕೇತುಮಲ್ಲ ನಾಯಕ.
ನನ್ನ ಹೆಸರು ಲಕ್ಷ್ಮಿ. ನಾನು ಭಾಗವಹಿಸುತ್ತಿರುವ ಪಾತ್ರ ಬೀರಣ್ಣ. ನನ್ನ ಹೆಸರು ಕಾವ್ಯ. ನಾನು ಭಾಗವಹಿಸುತ್ತಿರುವ ಪಾತ್ರ ಈರಣ್ಣ.
ನನ್ನ ಹೆಸರು ರಮ್ಯಾ. ನಾನು ಭಾಗವಹಿಸುವ ಪಾತ್ರ ಮಲ್ಲಮ್ಮ.
ನನ್ನ ಹೆಸರು ಕಾವ್ಯ. ನಾನು ಭಾಗವಹಿಸುವ ಪಾತ್ರ ಪ್ರಜೆ.
ಕಳಿಂಗ, ಕದಂಬ, ರಾಷ್ಟ್ರಕೂಟ, ಚಾಲುಕ್ಯ, ಹೊಯ್ಸಳ ರಾಜ್ಯವೋ ನನ್ನ ಚೆಲುವ ಕನ್ನಡ ನಾಡೆ, ಅಂದಿನ ನಿನ್ನ ಗತವೈಭವವನ್ನು ಏನೆಂದು ಎಷ್ಟೆಂದು ವರ್ಣಿಸಲಿ? ಅರಸು ತಾಯಿ ಭುವನೇಶ್ವರಿ, ನಿಮ್ಮ ವೈಭೋಗವು ಮರಳಿ ಬರಲಿ. ಓಹೋ, ನೆರೆದಿರುವ ಪ್ರೇಕ್ಷಕ ಮಹನೀಯರೆಲ್ಲರಿಗೂ ವಂದಿಸುತ್ತಿದ್ದೇನೆ. ಇದೀಗ ಹೇಳ ಹೊರಟಿದ್ದೇನೆ ನಾಡಿನ ಗತವೈಭವವನ್ನು ಕುರಿತು. ನೆನೆಸಿಕೊಂಡರೆ ಕಣ್ಣೆದುರೇ ಮರುಕಳಿಸುವಂತಾಗುತ್ತದೆ. ಅದೋ ಅಲ್ಲಿ ನೋಡಿ, ಕುಲೋತುಂಗ ಹಾಗೂ ಆದಿಯಮನ ನಡುವಿನ ಸಂಭಾಷಣೆ.
ಆದ್ಯಮ. ರಾಜನ್, ಹೊಯ್ಸಳರ ರಾಜ್ಯ ವಿಸ್ತಾರವಾಗುತ್ತಲೇ ಹೋಗುತ್ತಿದೆ. ಕಡಿವಾಣವಿಲ್ಲದೆ ಕುದುರೆಯಂತೆ. ಮುಂದೇನು ಎಂಬ ಚಿಂತೆ ನನ್ನನ್ನು ಕಾಡುತ್ತಲೇ ಇದೆ.
ಚಿಂತೆ ಕಾಡುತ್ತಿದೆ ಎಂದು ಶಿರದ ಮೇಲೆ ಕೈ ಹೊತ್ತು ಕುಂತರೆ ಪರಿಹಾರ ಉಂಟೆ?
ಮಹಾರಾಜನ್, ರಾಜಾರಾಜ ನಲ್ಲಪ್ಪರಾದ ತಾವು ಗಂಗಾರ ವಶದಲ್ಲಿದ್ದ ಈ ತಲಕಾಡನ್ನು ನನ್ನ ಸುಪರ್ದಿಗೆ ಒಪ್ಪಿಸಿ ರಕ್ಷಣೆ ಹೊಣೆಯನ್ನು ನೀಡಿದ್ದೀರಿ. ಅಪ್ಪಣೆ ಕೊಡಿ, ಆ ವಿಷ್ಣುವರ್ಧನನ ತಲೆ ಕಡಿದು ತಲಕಾಡಿನ ಪ್ರಮುಖ ನಗರ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಸುತ್ತೇನೆ.
ಭಲೆ, ನನಗೆ ಆ ವಿಶ್ವಾಸವಿರುವುದರಿಂದಲೇ ಅಲ್ಲವೇ ನಿನ್ನನ್ನು
ತಲಕಾಡಿನ ರಾಜಪ್ರತಿನಿಧಿಯಾಗಿಸಿದ್ದು ತಮಿಳು ಪ್ರಾಂತ್ಯದಿಂದ ತಲಕಾಡಿನವರೆಗೂ ಕೈ ಚಾಚಿದ ನಮಗೆ ಈ ದ್ವಾರ ಸಮುದ್ರ ಯಾವ ಲೆಕ್ಕ?
ಹೌದು ಹಾದ್ಯಮ್ಮ, ಹೌದು. ಹೊಯ್ಸಳರ ಸಾಮ್ರಾಜ್ಯ ನನ್ನ ಕೈವಶವಾಗುವವರೆಗೂ ಈ ಕುಲೋತ್ತುಂಗನಿಗೆ ನೆಮ್ಮದಿಯೇ ಇಲ್ಲ.
ಆಗಲಿ ನನ್ನೊಡೆಯ, ಗಡಿನಾಡ ನಪ್ಪಳದಲ್ಲಿ ಚಿಕ್ಕ ಪುಟ್ಟ ದಾಳಿ ನಡೆಸುತ್ತಿದ್ದ ನಾವು ದೊಡ್ಡ ದಂಡಯಾತ್ರೆಯನ್ನೇ ಕೈಗೊಳ್ಳುತ್ತೇನೆ. ಹೊಯ್ಸಳರನ್ನು ಬಗ್ಗು ಬಡಿದು ದ್ವಾರ ಸಮುದ್ರವನ್ನು ನಿಮ್ಮ ಮಡಿಲಿಗೆ ತಂದು ಹಾಕುತ್ತೇನೆ.
ಹಾದಿ ಹಾದಿ ಹಾದಿ. ದೃಶ್ಯ 2. ಶಾಂತಲೆ ಹಾಗೂ ಸಖಿಯರ ನಡುವೆ ನಡೆಯುವ ಸಂಭಾಷಣೆಯನ್ನು ನೀವೀಗ ನೋಡುವಿರಿ.
ಶಾಂತಲೆ, ಅಂದು ನೀನು ಆ ಚನ್ನಕೇಶ್ವರ ದೇವಾಲಯದಲ್ಲಿ ಮೈಮರೆತು ನರ್ತಿಸಿದ್ದು ಇನ್ನೂ ನನ್ನ ಕಣ್ಣಿಗೆ ಕಟ್ಟಿದಂತಿದೆ.
ನಿಜ ಲಕ್ಷ್ಮಿ, ಇದರಲ್ಲಿ ನನ್ನದೇನೂ ಇಲ್ಲ. ನೀನು ನುಡಿಸಿದ ವೀಣೆಯ ನಾದ ನನ್ನನ್ನು ಭಾವಪರವಶಳಾಗಿ ಕುಣಿಯುವಂತೆ ಮಾಡಿತು. ವೀಣೆಯ ಮೇಲಿನ ನಿನ್ನ ಬೆರಳುಗಳ ನರ್ತನ ವಾ ವಾ.
ಓಹೋ, ಹೊಗಳಿಕೆ ಸಾಕು. ಅಂದಿನ ನಿನ್ನ ನೃತ್ಯ ನೃತ್ಯ ಸರಸ್ವತಿ ಮುಂತಾದ ಶಿಲಾ ಬಾಲಕಿಯರ ಸುಸ್ತಿಗೆ ಕಾರಣವಾಗಿದೆ.
ಓಹೋ, ಸಖಿಯರಿಬ್ಬರು ಯಾವುದೋ ಗಹನವಾದ ವಿಚಾರದಲ್ಲಿದ್ದಂತಿದೆ.
ಮಹಾಪ್ರಭುವಿಗೆ ಜಯವಾಗಲಿ.
ಯಾರು? ಓಹೋ, ಮಹಾಮಂತ್ರಿ ಗಂಗರಾಜ ದಂಡಾಧೀಶನಾದ ತುಂಗದೇವಿ. ಬನ್ನಿ ಬನ್ನಿ, ಯಾವುದೋ ಮಹತ್ವವಾದ ವಿಚಾರ ತಿಳಿಸುವಂತಿದೆ.
ಹೌದು ಪ್ರಭು, ಚೋಳರ ಅರಸರು ಕುಲೋತುಂಗ ತಲಕಾಡಿನ ಆ ಆದಿಯಮನನ್ನು ಎತ್ತಿಕಟ್ಟಿ ಯುದ್ಧ ನಡೆಸುವ ಹುನ್ನಾರ ನಡೆಸಿದ್ದಾನೆ.
ಹೌದು, ಹುನ್ನಾರ ಏನು ಬಂತು ಮಹಾಪ್ರಭು, ಈಗಾಗಲೇ ಆ ಆದಿಯಮನು ನಮ್ಮ ಮೇಲೆ ದಂಡಯಾತ್ರೆ ಕೈಗೊಂಡಿದ್ದಾನೆ ಎಂಬ ವಿಚಾರ ನಮ್ಮ ಗೂಢಚಾರರಿಂದ ತಿಳಿದು ಬಂದಿದೆ.
ಹೌದೇನು? ದಿನದಿನಕ್ಕೂ ಪ್ರವರ್ಧಮಾನಕ್ಕೆ ದೊರೆಯುತ್ತಿರುವ ವೀರಾದಿವೀರ ಶೂರಾದಿಶೂರ ವಿನಯಾದಿತ್ಯರ ಮೊಮ್ಮಗ ಪ್ರಭುಗಳ ಸುಪುತ್ರನಾದ ನಮ್ಮ ಈ ಹೊಯ್ಸಳೇಶ್ವರನಿಗೆ ಸಮಾನರಂತೆ ನಡೆಯಲಿ ಯುದ್ಧ.
ಯುವರಾಜ ಚೋಳ, ಆ ಆದಿಯಮನ ಯುದ್ಧ ನಮಗಿರಲಿ.
ಹೌದು ಉದಯಾದಿತ್ಯ, ಯುದ್ಧಕ್ಕಾಗಿ ಸಮಸ್ತ ಸೇನೆ ರಾಜ್ಯದಿಂದ ಹೊರಗೆ ಒಯ್ದಾಗ ಸಮಯ ಸಾಧಕ ಪಾಳೆಗಾರರು ನಮ್ಮ ನಗರದ ಮೇಲೆ ದಂಗೆ ಏಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ.
ಶಾಂತಲೆ, ದ್ವಾರಸಮುದ್ರದ ಸಂರಕ್ಷಣೆಯನ್ನು ನಾವು ನಿಮ್ಮ ಕೈಗೆ ಒಪ್ಪಿಸುತ್ತಿದ್ದೇವೆ. ನಿಮ್ಮ ಜೊತೆಗೆ ಯುವರಾಜ ಉದಯಾದಿತ್ಯನು ರಾಜ್ಯದ ಪ್ರಜೆಗಳ ಸಂರಕ್ಷಣೆಯ ಭಾರದ ಹೊರೆ ಹೊರಲಿ.
ಅಪ್ಪಣೆ.
ಮಹಾಪ್ರಭು, ಯುದ್ಧದ ಸಿದ್ಧತೆ ಪೂರ್ಣಗೊಂಡಿದೆ. ಇಂದು ಯುದ್ಧಕ್ಕೆ ನಾಂದಿ ಹಾಡಬೇಕು.
ಅಪ್ಪಣೆ.
ಸಖಿ, ಹೋಗಿ ಮಹಾರಾಜರಿಗೆ ರಾಜತಿಲಕವನ್ನಿಡಬೇಕು. ಹೋಗಿ ಹೂಮಾಲೆಯನ್ನು ತೆಗೆದುಕೊಂಡು ಬಾ.
ದ್ವಾರ ಸಮುದ್ರದ ಸೇನೆ ತಲಕಾಡಿನೆಡೆಗೆ ತನ್ನ ಚೈತ್ರಯಾತ್ರೆಯನ್ನು ಪ್ರಾರಂಭಿಸಿದ್ದು ಮಳವಳ್ಳಿ ಮುಡುಕುತೊರೆಗಳ ಬಳಿಯಲ್ಲಿ ಅಂತಹ ಘನಘೋರ ಯುದ್ಧ. ಹೊಯ್ಸಳರ ಪ್ರಾಬಲ್ಯದ ಮುಂದೆ ಚೋಳನ ಆಟ ನಡೆಯಲಿಲ್ಲ. ಆದಿಯಮನು ಯುದ್ಧದಲ್ಲಿ ಸಾವನ್ನಪ್ಪಿದನು. ನೋಡೋಣ ಬನ್ನಿರಿ ಬನದಮ್ಮನಹಳ್ಳಿಯ ಪಂಚಾಯಿತಿ ಕಟ್ಟೆ.
ದೇವಾಲಯದ ಕಟ್ಟೆಯ ಮುಂದೆ ಕುಳಿತು ಯಾವುದೋ ಪಂಚಾಯಿತಿ ಮಾಡ್ತಿದ್ದಾರೆ ಅನ್ಸುತ್ತೆ. ಯಾವುದೋ ಊರಿನ ವಿಚಾರ ಇರಬೇಕು, ನ್ಯಾಯ ಬೇಡುತ್ತಿದ್ದಾರೆ ಅನ್ಸುತ್ತೆ.
ನಡೆಯಿರಿ, ಆ ಮರದ ಮರೆಯಲ್ಲಿ ನಿಂತು ವಿಷಯವನ್ನು ಆಲಿಸೋಣ.
ನೋಡ್ರಪ್ಪ, ನಾನು ಹಿರೇ ಮನುಷ್ಯ ಅಂತ ನನ್ನಂತಾತಿ ಪಂಚಾಯತಿ ಕಟ್ಟೆ ಕುಂಡ್ರಿಸಿರಿ. ಆ ದೇವ್ರು ನನ್ಗೆಷ್ಟು ಬುದ್ಧಿ ಕೊಟ್ಟ್ಯಾನೋ ಅಷ್ಟೇಳಕ್ಕೆ ಪ್ರಯತ್ನ ಪಟ್ಟಿನಿ. ಏನಂತೀಯವ್ವ?
ಆಯ್ತು ತಾತ, ಪಂಚಾಯಿತಿ ಸೇರಿಸಿದ್ರೆ ಯಾಕೆ ಅಂತ ಹೇಳು.
ಹೇಳ್ತೀನಿ, ಸಮಾಧಾನ ಮಾಡ್ಕೊಂಬಲ್ಲವ್ವ. ಇಲ್ಲಿ ನಿಂತಾನಲ್ಲ ಈ ಬೀರಣ್ಣ, ತನ್ನ ಮೂಡಲ್ ದಿಕ್ಕಿನಾಗಿರೋ ಹಳ್ಳಿ ಹೊಲನ 108 ಮನೆಗೆ 2 ವರ್ಷ ಹಿಂದೆ ಮಾರ್ಯಾನ. ಖರೀದಿ ಮಾಡಿದ ಹಣದ್ಯಾಗ ಈರಣ್ಣ ಉಳುಮೆ ಮಾಡುವಾಗ ಒಂದ್ ಕೊಪ್ಪರಿಗೆ ಬಂಗಾರ ಸಿಕ್ಕಿತ್ತು ನೋಡ್ರಿ.
ದಯವಿಟ್ಟು ನನ್ನ ಕ್ಷಮಿಸಪ್ಪ. ಭೂಮ್ಯಾಲ ಸಿಕ್ಕಿರೋ ಚಿನ್ನಕ್ಕೆ ಪೂಜೆ ಮಾಡಿ ತಗೋಪ, ಈ ನೀ ಕೊಟ್ಟ ಹೊಲದಾಗ ಸಿಕ್ಕೈತಿ. ನಿಮ್ಮಜ್ಜ ಮುತ್ತಜ್ಜ ನಿನಗಾಗಿ ಇಟ್ಟು ಹೋಗ್ಯಾರ ಅಂತ ಕಾಣ್ತದೆ, ತಗೋ ಅಂತ ಈರಣ್ಣನಿಗೆ ಕೊಡೋಕೆ ಹೋಗಿದ್ದೆ.
ಮುಂದೇನಾಯ್ತು?
ಮುಂದೇನಾಗುತ್ತೆ ತಾತ, ಒಂದ್ಸಲ ಹೊಲ ಮಾರಿದ ಮೇಲೆ ಹಣ ಕೊಟ್ಟ ಮೇಲೆ ಆ ನೆಲದ ಮೇಲೆ ನನಗೆ ಏನೈತೆ ಹಕ್ಕು? ಅದರಾಗ ಏನ ಸಿಕ್ಕಿ ಅದೆಲ್ಲ ಹೊಲ ಕೊಂಡುಕೊಂಡ ಒಡೆಯನಿಗೆ ಸೇರುತ್ತದಲ್ಲೋ.
ಅರೆ ಅದೇಂಗಾಗ್ತದೋ, ನಾನ್ ರೊಕ್ಕ ಕೊಟ್ಟಿದ್ದು ಭೂತಾಯಿ ಮಣ್ಣಿಗೆ, ಈ ಹೊನ್ನಿಗಲ್ಲ. ಪಾಪ ಈರಣ್ಣ ಏನೋ ಕಷ್ಟ ಬಂದೈತಿ ಅಂತ ಹೊಲ ಮಾರ್ಯಾನ. ಮಾರೋ ಮುಂದೆ ಆ ಭೂಮಿಯಾಗ ಇಕ್ಕಿದ್ದ ಹೊನ್ನು ನಿಂದು ಅಂತ ಹೇಳಿರಲಿಲ್ಲ. ಅಂದ ಮೇಲೆ ಈ ಹೊನ್ನು ಅವಂದೇ, ನಂದಲ್ಲ.
ಅದಂಗಲ್ಲ ವೀರಣ್ಣ, ಒಂದ್ಸಲ ಎಲೆ ಅಡಿಕೆ ಹಾಕೊಂಡು ಉಗುಳಿದ ಮೇಲೆ ಮತ್ತೆ ಬಾಯಿಗೆ ಹಾಕೊಳ್ಳಕ್ಕಾಗುತ್ತಾ? ದೈವ ಕರಿಗೆಲ್ಲ ಕೈ ಮುಗಿತೀನಿ, ದಯಮಾಡಿ ಈ ಹೊನ್ನನ್ನ ಬೀರಣ್ಣ ತಗೊಳಗ್ ಮಾಡಿ ಉಪಕಾರ ಮಾಡ್ರಿ.
ಇದು ನಿಮ್ಮ ಕಡೆಯ ಮಾತೇನ್ರಪ್ಪ? ಆಯ್ತು, ಇಬ್ಬರಿಗೂ ಬೇಡವಾದ ಈ ಒಂದು ರಾಜ್ಯದ ಬೊಕ್ಕಸಕ್ಕೆ ಸೇರಲಿ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಕೂಡದು ಕೂಡದು.
ಅರರೆ, ಯಾರಪ್ಪ ನೀನು? ಈ ಬಂಗಾರದ ಒಂದು ರಾಜ್ಯದ ಬೊಕ್ಕಸಕ್ಕೆ ಸೇರಬಾರದು ಅಂತೀಯಲ್ಲ, ಯಾಕ?
ಬೊಕ್ಕಸಕ್ಕೆ ಸೇರಲು ಇದು ಸಾಮ್ರಾಟರ ದುಡಿಮೆ ಅಲ್ಲ, ಅವರ ಬೆವರಿನ ಫಲವೂ ಅಲ್ಲ, ಇದು ಪ್ರಜೆಗಳ ಬೆವರಿನ ಫಲ.
ಹೌದಪ್ಪ, ನೀ ಹೇಳೋದು ಕರೆ. ಈ ಬಂಗಾರದ ಒಂದು ಪ್ರಜೆಗಳದ್ದು. ಪ್ರಜೆಗಳು ಯಾರೋ ಹೇಳೋ ನನ್ನಪ್ಪ. ನಾವೆಲ್ಲ ಹೊಯ್ಸಳೇಶ್ವರನ ಮಕ್ಕಳಲ್ಲವೇನೋ? ಮಕ್ಕಳ ದುಡಿಮೆ ತಂದೆಯದಲ್ಲವೇನೋ?
ಛೇ ಛೇ, ಅಂಥ ಸ್ವಾರ್ಥ ವಿಚಾರ ನಮಗೆ ಬೇಕಾಗಿಲ್ಲ. ನಾರಾಯಣಂತಹ ಮಹಾರಾಜರು, ಲಕ್ಷ್ಮಿಯಂತಹ ಮಹಾರಾಣಿಯರು ಇರುವಾಗ ನಮಗೆ ಹಣಕ್ಕೆ ಬರ ಎಲ್ಲೈತಿ? ಏನಾದರೂ ಬೇಕಾದರೆ ನಮ್ಮ ರೊಕ್ಕದಾಗ ನಾವೇ ಮಾಡ್ಕೊಳ್ತೀವಿ. ಇದು ದಣಿಗೆ ಸೇರಬೇಕಾದ ಹಣ, ಈ ನಾಡಿಗೆ ಉಪಯೋಗ ಮಾಡಬೇಕು.
ನಿಮ್ಮಂತಹ ಸತ್ಪ್ರಜೆಯನ್ನು ಕಾಣುವ ಸೌಭಾಗ್ಯವನ್ನು ಪಡೆದ ನಾವೇ ಪುಣ್ಯವಂತರು. ಅಣ್ಣ ತಮ್ಮಂದಿರೇ, ಇವರನ್ನು ಯಾರೆಂದು ತಿಳಿದಿದ್ದೀರಿ?
ನಿಮ್ಮ ಭಾಗ್ಯದೇವತೆ ಶಾಂತಲಾದೇವಿ. ಈ ಬನದಮ್ಮನಹಳ್ಳಿಯ ಮಹಾಜನರೇ, ಈ ಹೊನ್ನನ್ನು ನಾನು ರಾಜ್ಯದ ಬೊಕ್ಕಸಕ್ಕೆ ಸೇರಿಸುವುದಿಲ್ಲ. ಇದು ದೈವದ ದುಡ್ಡು. ದೈವದ ಕಾರ್ಯಕ್ಕೆ ವಿನಿಯೋಗವಾಗಬೇಕಾದದ್ದು ಧರ್ಮ. ಬಹಳ ದಿನಗಳಿಂದಲೂ ನನಗೊಂದು ಆಸೆ ಇದೆ. ರಾಜಧಾನಿ ದ್ವಾರ ಸಮುದ್ರದಲ್ಲಿ ಒಂದು ಕಲಾ ದೇಗುಲವನ್ನು ನಿರ್ಮಿಸಬೇಕೆಂಬುದು. ವೇಲಾಪುರಿಯಲ್ಲಿ ಚೆನ್ನಕೇಶವ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ದ್ವಾರ ಸಮುದ್ರದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕೆಂಬುದು. ಈ ಅವಳಿ ದೇಗುಲಗಳ ಶಿಲ್ಪಕಲೆಯು ಹೊಯ್ಸಳೇಶ್ವರರ ಶೈಲಿಗೆ ಮಾದರಿಯಾಗಬೇಕು.
ಆಹಾ, ಅದ್ಭುತ.
ಅದ್ಭುತ ಅದ್ಭುತ ವಿಚಾರ ಆಗಬಹುದು ಆಗಬಹುದು. ಆದರೆ ಒಂದೇ ಒಂದು ಮಾತು. ಕೇತುಮಲ್ಲ ನಾಯಕರು ನಮಗೆಲ್ಲರಿಗೂ ಹಿರಿಯ ಪಿತೃ ಸಮಾನರು. ಇವರ ನಿರ್ಮಾಣವಾಗಲಿರುವ ದೇವಾಲಯ ಇವರ ಹೆಸರಿನಲ್ಲಿಯೇ ನಿರ್ಮಾಣವಾಗಬೇಕು. ಕೇತುಮಲ್ಲ ನಾಯಕರ ಹೆಸರಿನಲ್ಲಿಯೇ ಒಂದು ಶಿಲಾಶಾಸನ ಸಾಕ್ಷಿಯಾಗಬೇಕು.
ಮಹಾರಾಜನಿಗೆ ಜಯವಾಗಲಿ, ಯುವರಾಜನಿಗೆ ಜಯವಾಗಲಿ, ಹೊಯ್ಸಳೇಶ್ವರನಿಗೆ ಜಯವಾಗಲಿ.